ಜ್ಯೋತಿಷ್ಯ ರೇಖೆ ವಾಹಿನಿ ವೀಕ್ಷಕರು ಮಂಜುನಾಥ್ ಭಟ್ ಗುರುಜಿ ಮಾಡುವ ನಮಸ್ಕಾರಗಳು. ಯುಗಾದಿ ವರ್ಷ ಭವಿಷ್ಯ ತುಲಾ ರಾಶಿ. ತುಲಾ ರಾಶಿ ಇರತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಶುಭಫಲಗಳು ಮತ್ತು ಅಶುಭ ಫಲಗಳು ಎರಡೂ ಸಮ ಸಮಭಾಗವಾಗಿ ಪ್ರಾಪ್ತಿಯಾಗ್ತಾ ಇದೆ. ಯಾಕೆಂದ್ರೆ ಒಳ್ಳೆಯದು ಕೆಟ್ಟದ್ದು ಎರಡು ಪ್ರತಿಯೊಬ್ಬರಿಗೂ ಕೂಡ ಇರ್ತದೆ. ಆದ್ರೆ ಈಗ ಶುಭ ಫಲವನ್ನೇ ಹೇಳಬೇಕು. ಯಾಕೆ ಅಂತಂದ್ರೆ ಈಗ ಒಳ್ಳೆಯ ಫಲಗಳ ಫಲಗಳನ್ನ ಕೊಡ್ತಾ ಇದ್ದಾನೆ ಭಗವಂತ. ಹಾಗಾಗಿ ಏನಂತಂದ್ರೆ ನೋಡಿ, ಈ ತುಲಾ ರಾಶಿಯವರಿಗೆ ಇಷ್ಟು ದಿನ ಅವರಿಗೆ ಅನುಕೂಲ ಇರ್ಲಿಲ್ಲ, ಗುರುವಿನ ಅನುಕೂಲ ಇರ್ಲಿಲ್ಲ, ಶನಿ ಅನುಕೂಲ ಇರ್ಲಿಲ್ಲ, ಹೀಗೆ ಅನಾನುಕೂಲದಲ್ಲಿದ್ರು. ಈಗ ಅವರಿಗೆ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗತ್ತೆ. ತುಲಾ ರಾಶಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಆ ಎಲ್ಲಾ ರೀತಿಯ ಅನುಕೂಲ ಅಂತಂದ್ರೆ ಗುರು ಇದ್ರೆ ಎಲ್ಲಾ ರೀತಿಯಲ್ಲೂ ಅನುಕೂಲ ಅಂತ ನಾವು ಹೇಳ್ತೀವಿ. ಗುರು ಬಲ ಇದೆ ಅಂತಂದ್ರೆ ಯಾವ ಕೆಲಸನೂ ಮಾಡಬಹುದು ಅಂತ ಒಂದು ಚಿಂತನೆ ಇದೆ ಶಾಸ್ತ್ರದಲ್ಲಿ. ಹಾಗಾಗಿ ಗುರುವಿನ ಅನುಕೂಲ ಮೇ ನಂತರದಲ್ಲಿ ಅವರಿಗೆ ಮೇ ತಿಂಗಳಿಂದ ಅವರಿಗೆ ಗುರುವಿನ ಅನುಕೂಲ ಬರುತ್ತೆ. ಹಾಗಾಗಿ ಅವರಿಗೆ ಗುರು ಅನುಗ್ರಹ ಆದ್ಮೇಲೆ ಎಲ್ಲಾ ರೀತಿಯ ಕೆಲಸಗಳು ಅನುಕೂಲ ಆಗತ್ತೆ. ಮತ್ತೆ ಯಾವ್ಯಾವ ಕೆಲಸ ಮಾಡ್ಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದಿರೋ ಆ ಕೆಲಸದಲ್ಲಿ ಅವರಿಗೂ ಒಳ್ಳೇದಾಗತ್ತೆ. ಮತ್ತೆ ಯಾವುದೇ ಕೆಲಸ ಹೊಸದಾಗಿ ಕೆಲಸ ಮಾಡುವಂತವರಿಗೆ ಕೆಲಸ ಮಾಡುವಂತ ಯೋಗಗಳು ಪ್ರಾಪ್ತಿಯಾಗತ್ತೆ. ಮತ್ತೆ ಆರ್ಥಿಕ ಸಂಕಷ್ಟದಿಂದ ಪರಿಹಾರ ಆಗ್ಬೋದು. ಇಷ್ಟು ದಿನ ತುಂಬಾ ತೊಂದರೆ ಅನುಭವಿಸಿದ್ದಾರೆ. ಮನೆಯಲ್ಲಿ ಮಕ್ಕಳು, ಮನೆ, ಕುಟುಂಬ, ದಾಯಾದಿಗಳು, ಹೀಗೆ ಸಾಕಷ್ಟು ತೊಂದರೆಯನ್ನ, ಆರ್ಥಿಕ ತೊಂದರೆಯನ್ನ, ಕುಟುಂಬದ ತೊಂದರೆಯನ್ನ ಅನುಭವಿಸಿದ್ದೀರಿ ನೀವು. ಆದ್ರೆ ಇನ್ನು ಮುಂದೆ ಆಗಿರೋದಿಲ್ಲ, ನಿಮ್ಮ ಜೀವನ ಬದಲಾವಣೆ ಆಗ್ತದೆ. ಹಾಗಾಗಿ ಈ ತುಲಾರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಮೇ ನಂತರದಲ್ಲಿ ಗುರುವಿನ ಅನುಗ್ರಹ ಇರೋದ್ರಿಂದ ಆ ನಿಮ್ಗೆ ಎಲ್ಲಾ ರೀತಿಯ ಸೌಭಾಗ್ಯ, ಸುಖ, ಶಾಂತಿ, ಸಮೃದ್ಧಿ ದೊರಕತ್ತೆ. ಆರ್ಥಿಕ ಸಂಕಷ್ಟದಿಂದ ಪರಿಹಾರ ಆಗುವಂತ ಯೋಗ ಇದೆ. ನಿಮ್ಗೆ ಎಲ್ಲೆಲ್ಲಿ ದುಡ್ಡು ಕೊಟ್ಟಿದ್ರೆ ಅವೆಲ್ಲ ದುಡ್ಡು ವಾಪಸ್ ಬರುತ್ತೆ. ನೀವು ಯಾರಿಗೆ ಕೊಡ್ಬೇಕು ಅವ್ರಿಗೆಲ್ಲ ಕೊಡ್ಬೋದು. ನೀವು ಎಲ್ಲೋದ್ರು ನಿಮಗೆ ಸಾಲ ಸಿಗ ಸ್ವಲ್ಪ ಮಟ್ಟಿಗೆ ಸಾಲವು ಸಿಗುತ್ತೆ. ನೀವು ಯಾವುದೇ ಮನೆ ಏನಾಗ್ಲಿ, ಜಮೀನು ಅಥವಾ ಕೃಷಿ ಜಮೀನು, ಮನೆ ಎಲ್ಲ ಅಭಿವೃದ್ಧಿ ಮಾಡುವಂತ ಯೋಗ ಇದೆ. ನೀವು ಕೃಷಿ ಜಮೀನು ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಳ್ಳೋ ಯೋಗ ಇದೆ. ಮನೆ, ಕಾರು, ಫ್ಲಾಟು ಎಲ್ಲ ತೆಗೆದುಕೊಳ್ಳುವಂತ ಯೋಗ ಇದೆ. ಸೈಟ್ ತೆಗೆದುಕೊಳ್ಳುವಂತ ಯೋಗ ಇದೆ. ಏನ್ ಬೇಕಾದ್ರೂ ನೀವು ಮಾಡಬಹುದು. ಆದ್ರೆ ಮೇ ನಂತರದಲ್ಲಿ ಆ ಯೋಗ ಪ್ರಾಪ್ತಿಯಾಗತ್ತೆ. ನಿಮ್ಮ ಅನುಕೂಲಕ್ಕೆ ತಕ್ಕದಾಗಿ ನಿಮ್ಮ ಶಕ್ತಿಯಾನುಸಾರ ನೀವು ಮಾಡ್ಕೊಳ್ಳಿ. ಎಲ್ರಿಗೂ ಒಂದೇ ರೀತಿ ಆಗತ್ತೆ ಅಂತಲ್ಲ, ಅವರವರ ವಯಸ್ಸಿನ ವಯೋಮಿತಿ ಮತ್ತು ಅವ್ರು ಮಾಡುವಂತ ಉದ್ಯೋಗ, ಅವ್ರು ಮಾಡುವಂತ ಒಂದು ಕೆಲಸಗಳು, ಅವ್ರು ಮುಂಚೆ ಮಾಡಿರ್ತಕ್ಕಂತ ಕೆಲಸಗಳು, ಮುಂದೆ ಮಾಡುವಂತ ಯೋಜನೆಗಳು, ಇವೆಲ್ಲ ಮುಖ್ಯವಾಗಿ ನಮ್ಮಲ್ಲಿ ಆಡ್ ಆಗತ್ತೆ. ಹಾಗಾಗಿ ಹಿಂದೆ ನೀವು ತುಂಬಾ ಒಳ್ಳೆ ಕೆಲಸ ಮಾಡಿದ್ರೆ ಮುಂದೆ ಹೆಚ್ಚಿನ ಒಳ್ಳೇದಾಗ್ತದೆ. ಈಗ ನೀವು ಹಿಂದಿನ ಸಮಯದಲ್ಲಿ ಅಷ್ಟು ಬೆಳೆಯಕ್ಕಾಗಲ್ಲ, ಈಗ ಒಂದು ಹಂತಕ್ಕೆ ಬೆಳಿಬಹುದು. ಈಗ ನೀವು ಇರೋ ಸ್ಟೇಜ್ಗಿಂತ, ಇರುವ ಹಂತಕ್ಕಿಂತ ಒಂದು ಮೆಟ್ಲು ಮೇಲೆ ಇರ್ತೀರಿ, ಅಂದ್ರೆ ಒಂದು ಉತ್ತಮ ಹಂತದಲ್ಲಿ ಇರ್ತೀರಿ. ಮತ್ತೆ ನೀವು ಅದರಿಂದ ಕೆಳಗೆ ಬರೋದಿಲ್ಲ, ಮೇಲ್ಗಡೆ ಒಳ್ಳೆ ಉತ್ತಮ ಸ್ಥಾನಕ್ಕೆ ಏರ್ತಾ ಹೋಗ್ತೀರಿ ಅಂತ ನಾವು ಹೇಳ್ತೀವಿ. ಹೀಗಾಗಿ ಈ ಒಂದು ತುಲಾರಾಶಿ ಇರ್ತಕ್ಕಂಥ ವ್ಯಕ್ತಿಗೆ ಆರ್ಥಿಕ ಸಂಕಟದಿಂದ ಪರಿಹಾರ ಆಗುವಂತ ಯೋಗ, ಸಾಲ ಇದ್ರೆ ತೀರಿಸುವಂತದ್ರ ಜೊತೆಗೆ ಅವರಿಗೆ ಕೆಲವೊಂದಷ್ಟು ಇನ್ವೆಸ್ಟ್ ಮಾಡುವಂತ ಮಾಡುವಂತ ಯೋಗ, ಈ ಸೈಟ್ ಮೇಲೆ ಅಥವಾ ಮನೆ ಮೇಲೆ ಅಥವಾ ಕೃಷಿ ಜಮೀನ್ ಮೇಲೆ, ಮತ್ತೆ ಕೆಲವೊಂದಷ್ಟು ಗೋಲ್ಡ್ ಮೇಲೆ, ಈ ಸಿಲ್ವರ್ ಏನೋ ಒಂದು ಆ ಶೇರು ಅಥವಾ ಯಾವುದೋ ಒಂದು ಇದರಲ್ಲಿ ಅವ್ರಿಗೆ ಮಾಡ್ಲಿಕ್ಕೆ ಇಷ್ಟ ಯಾವ್ದಿದೆ ಅದರಲ್ಲಿ ಇನ್ವೆಸ್ಟ್ ಮಾಡುವಂತ ಯೋಗ. ನೀವು ಎಷ್ಟು ದುಡ್ಡು ಮಾಡಿದ್ರು ಅದೆಲ್ಲವೂ ಖರ್ಚಾಗಲ್ಲ, ಸ್ವಲ್ಪ ಮಟ್ಟಿಗೆ ದುಡ್ಡು ಕಾಸು ನಿಮ್ಮ ಹತ್ರ ಉಳಿತದೆ. ಮತ್ತೆ ಮುಂದಿನ ಭವಿಷ್ಯಕ್ಕೆ ಬೇಕು ಅನ್ನುವಂತ ಚಿಂತನೆಯನ್ನು ಇಟ್ಕೊಂಡಿದ್ದೀರಿ. ನೀವು ತುಂಬಾ ಕಷ್ಟಪಟ್ಟು ಬದುಕಿ ಬಂದಿರತಕ್ಕಂಥವ್ರು, ಕಷ್ಟಪಟ್ಟು ಬೆಳೆದಿರತಕ್ಕಂಥವ್ರು. ಬಡತನ ಅಂದ್ರೆ ಏನು, ದುಡ್ಡಿಲ್ಲ ಅಂದ್ರೆ ಏನಾಗತ್ತೆ, ದುಡ್ಡು ಇದ್ರೆ ಹೇಗಿರ್ತೀವಿ, ದುಡ್ಡು ಇಲ್ಲದೆ ಹೋದ್ರೆ ಹೇಗಿರುತ್ತೆ, ಕಷ್ಟ ಅಂದ್ರೆ ಬಂದ್ರೆ ಹೇಗಿರುತ್ತೆ, ಕಷ್ಟ ಬಂದಿಲ್ಲ ಅಂದ್ರೆ ನಾವು ಹೇಗಿರ್ತದೆ, ಸಮಾಜ ನಮ್ಮನ್ನು ಯಾವ ದೃಷ್ಟಿಯಿಂದ ನೋಡ್ತದೆ, ಸಮಾಜ ಯಾವ ದೃಷ್ಟಿಯಲ್ಲಿ ನಾವು ಕೋನದಲ್ಲಿ ನಾವು ಇದೀವಿ ಅನ್ನುವಂತ ಒಂದು ಆ ಪರಿಶೀಲನೆಯನ್ನ ನಮ್ಮ ಆತ್ಮಾವಲೋಕನವನ್ನ ಮಾಡುವಂತ ಯೋಗವೂ ಕೂಡ ನಿಮಗೆ ಮುಂದೆ ಬೇಕಾದ ಸಲ ಬಂದಿದೆ. ದೇವರು ನಿಮ್ಮ ಸಾಕಷ್ಟು ಪರೀಕ್ಷೆ ಮಾಡಿದ್ದಾನೆ. ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ನೀವು ಮುಂದೆ ಈ ಒಂದು ಸಮಾಜದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಸ್ಥಾನಕ್ಕೆ ಬಂದು ನಿಲ್ಲೋದಕ್ಕೆ ನಿಮಗೆ ಇಷ್ಟು ಪರಿಶ್ರಮ ಮತ್ತು ಇಷ್ಟು ಸಮಯ ನಿಮಗೆ ಬೇಕಾಗಿದೆ. ಹಾಗಾಗಿ ಯಾವುದೇ ತಾಳ್ಮೆ ಕಳ್ಕೊಳ್ಳದೆ ಪ್ರತಿಯೊಂದನ್ನು ಕೂಡ ಕುಲಂಕುಷವಾಗಿ ಯೋಚನೆ ಮಾಡಿ ಮಾಡಿ ನಿಮಗೆ ಹೊಸ ಉದ್ಯೋಗ ಮಾಡುವಂತ ಯೋಗ ಇದೆ, ಸ್ಥಾನ ಬದಲಾವಣೆ ಮಾಡುವಂತ ಯೋಗ ಇದೆ, ಮನ ಮನೆ ಬದಲಾವಣೆ ಮಾಡುವಂತ ಯೋಗ ಇದೆ. ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಆಗುವಂತ ಯೋಗ ಇದೆ. ಪಿತ್ರಾರ್ಜಿತ ಆಸ್ತಿ ಸಿಗುವಂತ ಯೋಗ ಇದೆ. ನೀವು ಸ್ವಂತ ಆಸ್ತಿ ಮಾಡುವಂತ ಯೋಗ ಇದೆ. ಸ್ತ್ರೀಪೂರ್ವಕವಾಗಿ ಬರುವಂತ ಆಸ್ತಿಗಳು ಕೂಡ ನಿಮಗೆ ಬರೋ ರೀತಿಯಲ್ಲಿ ಕಂಡು ಬರ್ತದೆ. ಆನಂತರ ತಂದೆ ತಾಯಿ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನಿಸಬೇಕು. ತಂದೆ ತಾಯಿ ಆರೋಗ್ಯವನ್ನು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮಾತೃಸ್ಥಾನ, ಪಿತೃಸ್ಥಾನವನ್ನ ಈ ಜಾತಕದಲ್ಲಿ ಜ್ಯೋತಿಷ್ಯದಲ್ಲಿ ಬಹಳ ಮುಖ್ಯವಾಗಿ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದಾರೆ. ತಮ್ಮ ಮಾತಾಪಿತೃಗಳಿಗೆ ಪಿತೃಸ್ಥಾನ ಮತ್ತು ಮಾತೃಸ್ಥಾನ ಬಂಧು ಭಗಿನಿಯರಿಗೂ ಕೂಡ ಪ್ರತಿಯೊಬ್ಬರಿಗೂ ಒಂದು ಸ್ಥಾನಮಾನ ಗೌರವವನ್ನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೊಟ್ಟಿದ್ವಿ. ಈ ಜ್ಯೋತಿಷ್ಯ ವೇದ ಮೂಲದಿಂದ ಬಂದಿರತಕ್ಕಂತಹದ್ದು. ಇದನ್ನು ನಾವು ಯಾವುದೇ ರೀತಿಯಲ್ಲಿ ಇದನ್ನು ನಾವು ಆ ಕಡೆಗಣಿಸುವಂತಿಲ್ಲ. ಹಾಗಾಗಿ ಅದನ್ನು ಕೂಡ ನಾವು ಜ್ಯೋತಿಷ್ಯದಲ್ಲಿ ಒಂದು ವಿಚಾರವನ್ನು ನಾವು ಪ್ರಿಡಿಕ್ಟ್ ಮಾಡ್ಬೇಕಾಗತ್ತೆ. ಹಾಗಾಗಿ ಅಂತ ಚಿಂತನೆ ಮಾಡುವಾಗ ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿರ್ತದೆ. ಅವರಿಗೆ ವಿದ್ಯಾಭ್ಯಾಸದ ಬಗ್ಗೆ ಬಹಳ ಆಸಕ್ತಿ ಇದೆ. ಅವರಿಗೆ ಸ್ವಲ್ಪ ಕಾಮರ್ಸ್ ಕಡೆ ಹೇಳ್ಬೇಕು, ಯಾಕೆಂದ್ರೆ ಗಣಿತಶಾಸ್ತ್ರದಲ್ಲಿ ಉತ್ತೀರ್ಣರಾಗ್ತಾರೆ. ಇಲ್ಲ ಅಂತಂದ್ರೆ ಅವರು ಹೆಚ್ಚಿನ ಒಂದು ಸಿ ಎಸ್ ಮಾಡ್ಬೋದು, ಸಿ ಎ ಮಾಡ್ಬೋದು, ಇಲ್ಲ ಅಂತಂದ್ರೆ ಅವ್ರಿಗೆ ಸಾಫ್ಟ್ವೇರ್ ಮಾಡ್ಬೋದು. ಸಾಫ್ಟ್ವೇರ್ ಕೂಡ ಇವರಿಗೆ ಈ ಒಂದು ಇವ್ರ ಮಕ್ಕಳಿಗೆ ಅಂದ್ರೆ ತುಲಾರಾಶಿಯವರ ಮಕ್ಕಳಿಗೆ ಆಗಿ ಬರುವಂತ ಯೋಗ ಇದೆ. ಅಂದ್ರೆ ಪೂರ್ವ ಪುಣ್ಯ ಸ್ಥಾನವನ್ನ ಮತ್ತು ಕುಟುಂಬ ಸ್ಥಾನವನ್ನ ನಾವು ಚಿಂತನೆ ಮಾಡ್ಬೇಕು, ಪುತ್ರ ಸ್ಥಾನವನ್ನ ಚಿಂತನೆ ಮಾಡ್ಬೇಕು. ಇದೆಲ್ಲ ಚಿಂತನೆ ಮಾಡಿದಾಗ ಮಕ್ಕಳು ಒಳ್ಳೆ ವಿದ್ಯಾವಂತರು, ಬುದ್ಧಿವಂತರು, ಜ್ಞಾನವಂತರು ಆಗ್ತಾರೆ. ಮತ್ತೆ ತುಂಬಾ ಒಂದು ಒಳ್ಳೆಯ ಒಂದು ಗುಣಧರ್ಮವನ್ನು ಹೊಂದಿರತಕ್ಕಂಥವ್ರು, ಒಳ್ಳೆ ಸಂಸ್ಕಾರ ಇರ್ತಕ್ಕಂಥವ್ರು, ಒಳ್ಳೆ ಶಿಕ್ಷಣವನ್ನು ಪಡೆಯುವಂತ ಯೋಗವು ಕೂಡ ನಿಮ್ಮ ರಾಶಿಯವರಿಗೆ ಇರೋದ್ರಿಂದ ಬಹಳ ಮುಖ್ಯವಾಗಿ ಮಕ್ಕಳು ಒಳ್ಳೆ ಒಂದು ಹುದ್ದೆಯಲ್ಲಿರುವಂತ ಯೋಗ ಕೂಡ ಇರುತ್ತೆ. ಆ ನಂತರದಲ್ಲಿ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ಮಾಡುವಂತ ಯೋಗ, ನೀವು ಪ್ರತಿಯೊಂದನ್ನು ಕೂಡ ಸತ್ಯ ಸತ್ಯತೆ ನೋಡಿ ಮುಂದೆ ಹೋಗುವಂತ ವ್ಯಕ್ತಿಗಳಾಗಿದ್ದೀರಿ. ಹಾಗಾಗಿ ಪ್ರತಿಯೊಂದು ಕೂಡ ನಿಮ್ಗೆ ಒಳ್ಳೆಯದೇ ಆಗತ್ತೆ. ದೇವರು ನಿಮ್ಮ ಕೈ ಬಿಡೋದಿಲ್ಲ. ಆರೋಗ್ಯ ಸಮಸ್ಯೆ ಸ್ವಲ್ಪ ಇದೆ. ಆರೋಗ್ಯದ ಸಮಸ್ಯೆ ಅಂದ್ರೆ ಏರ್ಪೇರ್ ಆಗ್ತಾ ಇರುತ್ತೆ. ಸಮಶೀತೋಷ್ಣ ಇರೋದಿಲ್ಲ, ನಿಮಗೆ ಶೀತ ಹೆಚ್ಚಾಗತ್ತೆ, ಹೀಟ್ ಹೆಚ್ಚಾಗತ್ತೆ, ಇಲ್ಲ ನಿಮಗೆ ಒಂದೇ ರೀತಿಯಲ್ಲಿ ಇರೋದಿಲ್ಲ. ಆರೋಗ್ಯದಲ್ಲಿ ವ್ಯತ್ಯಾಸ ಆಗೋದು ಮತ್ತೆ ಬದಲಾವಣೆಗಳಾಗ್ತಾ ಇರುತ್ತೆ. ಅದನ್ನು ಕೂಡ ಸ್ವಲ್ಪ ಮಟ್ಟಿಗೆ ತಾತ್ಕಾಲಿಕ ಚಿಕಿತ್ಸೆ ಮಾಡ್ಕೊಳ್ಳಿ, ನಿಮ್ಗೆ ಕಷ್ಟ ಆರೋಗ್ಯದಲ್ಲಿ ಪರಿಹಾರ ಆಗ್ತದೆ. ಆರೋಗ್ಯ ಸಣ್ಣ ಪುಟ್ಟದಿದ್ದೇ ಇದೆ ಅಷ್ಟೇ, ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆ ಏನು ಏನು ನಿಮಗೆ ಕಂಡು ಬರೋದಿಲ್ಲ. ಮತ್ತೆ ಅದೃಷ್ಟ ಚೆನ್ನಾಗಿದೆ, ನಿಮ್ಗೆ ಭಾಗ್ಯೋದಯ ಆಗುವಂತ ಯೋಗ ಇದೆ. ಭಾಗ್ಯಕ್ಕೆ ಗುರು ಬಂದಾಗ ಭಾಗ್ಯೋದಯ ಆಗುತ್ತೆ. ಭಾಗ್ಯೋದಯ ಅಂದ್ರೆ ಏನಾಗ್ಬೋದು ಅಂತಂದ್ರೆ ನಮ್ಮ ಇಚ್ಛೆಗಳೆಲ್ಲ ನೆರವೇರಿಸುವಂತ ಯೋಗ. ನೀವು ಏನೇನೆಲ್ಲ ಮಾಡ್ಬೇಕು ಅಂತ ನೀವು ತುಂಬಾ ವರ್ಷಗಳಿಂದ ಚಿಂತನೆಯನ್ನು ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಒಂದು ಯೋಚನೆ ಇದ್ದೀರಾ, ಅವೆಲ್ಲ ಕೈಗೂಡುವಂತ ಯೋಗ ಇದೆ. ನಿಮ್ಗೆ ಭಾಗ್ಯೋದಯ ಆಗತ್ತೆ, ಸ್ವಲ್ಪ ಪ್ರಯತ್ನ ಪಡಿ. ಕೋರ್ಟು ಕಚೇರಿ ವ್ಯಾಜ್ಯದಲ್ಲಿ ನಿಮಗೆ ಶತ್ರು ದೋಷ ಆಗುವಂತ ಯೋಗ, ಎಲ್ಲಿ ನೀವು ಏನೇ ಮಾಡಿದ್ರು ಕೂಡ ನಿಮಗೆ ಜಯ ಸಿಗುವಂತ ಯೋಗ ಇದೆ. ಒಂದ್ ವೇಳೆ ನಿಮ್ಮಂತ ತೊಂದರೆ ಇದೆ, ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡ್ಕೊಳ್ಳಕ್ಕೆ ಮರಿಬೇಡಿ. ಲಾಭ ನಷ್ಟವನ್ನು ನೋಡಿದ್ರೆ ನಿಮಗೆಲ್ಲ ಖರ್ಚು ವೆಚ್ಚಗಳು ಹೋಗಿ ಸ್ವಲ್ಪ ದುಡ್ಡು ಉಳಿತದೆ, ಇನ್ವೆಸ್ಟ್ಮೆಂಟ್ ಮಾಡಬಹುದು. ಆದ್ರೆ ಖರ್ಚು ಹೆಚ್ಚಾಯ್ತು, ನಿಮಗೆ ತೊಂದರೆ ಹೆಚ್ಚಾಯ್ತು, ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಆಗ ನಿಮ್ಮ ಕಷ್ಟಗಳಿಗೆಲ್ಲ ಸರಿಯಾಗಿರ್ತಕ್ಕಂಥ ಮಾರ್ಗದರ್ಶನ ಮತ್ತು ಪರಿಹಾರ ಸಿಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ತುಲಾರಾಶಿಯಲ್ಲಿ ಇರತಕ್ಕಂಥ ವ್ಯಕ್ತಿಗಳು ಯಾರಾದ್ರೂ ಕಷ್ಟದಲ್ಲಿ ಕಾರ್ಪಣ್ಯದಲ್ಲಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಸಣ್ಣ ಪರಿಹಾರವನ್ನು ಮಾಡ್ಕೊಂಡ್ರೆ ಸಾಕು. ಹತ್ತಿರ ಇರತಕ್ಕಂಥ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಶುಕ್ರವಾರ ದಿವಸ ನೀವು ಅಲ್ಲಿ ಕುಂಕುಮಾರ್ಚನೆ ಮಾಡೋದ್ರಿಂದ ನಿಮ್ಮ ಕಷ್ಟ ನಷ್ಟ ದುಃಖ ಎಲ್ಲವೂ ಪರಿಹಾರ ಆಗುತ್ತೆ. ಶುಭವಾಗಲಿ.